ಇತ್ತ ಜನ ಪಾಲಕರನ್ನ ಗೆದ್ದು ನಿಂತಿದ್ದೇನೆ. ಸಾಲ್ವನನ್ನ ಗೆಲ್ಲುವ ಎಂಟನೆಯ ಪಟ್ಟ ಗಂಡು ಮಕ್ಕಳ.
ಸುತ್ತೆಲ್ಲ ಬೇಹುವನ್ನು ತಿಳಿಯುವುದಕ್ಕೆ ಹೋದಂತಹ ಚಾಲಕ ಓಡಾಡಿ ಬಂದು ಆರ್ತೆಯನ್ನು ಅರಿವು ಮಾತೆ ಸತ್ಯವತಿಯ ಆಶೀರ್ವಾದವನ್ನು ಪಡೆದು ರಥವನ್ನು ಅಡರಿ ಬಂದು ನಿಂತಿರುವುದೇ ಕಾಶಿ ಕ್ಷೇತ್ರದ ಸ್ವಯಂವರ ಮಂಟಪ. ನೆರೆದಂತ ಅರಸು ಮಕ್ಕಳು ನೂರಾರು, ಎಲ್ಲರ ಮುಖದಲ್ಲಿ ಉತ್ಸಾಹದ ಚಿಲುಮೆ ಚಿಮ್ಮುತ್ತಿದೆ. ಆದರೆ ಆಶ್ಚರ್ಯ ಗಮನಿಸಿದ್ದೀರಾ? ಯಾರ ಲಕ್ಷ್ಯಕ್ಕೂ ನಾನು ಬರಲಿಲ್ಲ. ಎಲ್ಲರ ದೃಷ್ಟಿ ಒಂದೆಡೆಯಲ್ಲಿ ಕೇಂದ್ರೀಕೃತವಾಗಿದೆ. ಯಾಕೆಂದು ನೋಡಿದರೆ ಚಿತ್ತಜ ಸತಿಯರನ್ನೇ ಧಿಕ್ಕರಿಸುವ ಕಾಶಿ ರಾಜಕುಮಾರಿಯರ ಕುರಿತಾಗಿ ಪ್ರತಿಯೊಬ್ಬರ ಆಸಕ್ತಿಯು ಕೆರಳಿದೆ. ಮತ್ತರಿತೇನೆ. ಕಾಶಿ ರಾಜಕುಮಾರಿಯರೇ, ಕೇಳಿರುವ ಕೇಳಿ, ಬಂದು ನಿಂತವನು ಆಚಾರ್ಯ ಭೀಷ್ಮ, ಸುರನದಿ ಸುತ. ವರ್ತಮಾನ ಕಾಲದಲ್ಲಿ ಈ ಭೀಷ್ಮನೊಂದಿಗೆ ತುಡುಕಿ ಗೆಲ್ಲುತ್ತೇನೆ ಎನ್ನುವ ಗಂಡು ಭುವನತ್ರಯದಲ್ಲಿ ಹುಟ್ಟಲಿಲ್ಲ, ಹುಟ್ಟುವುದು ಅಸಂಭವನೀಯ. ಇದು ಅಹಂಕಾರದ ಮಾತೆಂದು ತಿಳಿಯಬೇಡಿ, ಆತ್ಮಾಭಿಮಾನದ ಮಾತು. ನನ್ನ ಮೇಲೆ ವಿಶ್ವಾಸ ಇದ್ದರೆ
ತೊರೆಯಲ್ಲಿ ಪಾಲಕರ ಶೂರತ್ವವನ್ನು ಕ್ಷಣದಲ್ಲಿ ಕೊಡುವೆನಲಾಗ.
ಆಚಾರ್ಯ ಭೀಷ್ಮನ ಮಾತಿನ ಮೇಲೆ ನಿಮಗೆಲ್ಲ ಭರವಸೆ ಇದೆ ಅಂತಾದ್ರೆ ನಾನೇರಿ ಬಂದಿರುವ ರಥವು ಸಿದ್ಧವಾಗಿದೆ. ಹಿಂದೆ ಮುಂದೆ ಯೋಚನೆ ಮಾಡದೆ
ಸುರತರ ಕಾಶಿ ಜನಪದನೆಯರನ್ನು ಕರೆಯುತ್ತ ವಿನಯದು ಬೆಳೆದನು ಗಂಗಾನಯನವರಳು ಮೋದತಿ.
ಕಾಶಿ ರಾಜಕುಮಾರಿಯರೇ, ರಾಜಕುಮಾರಿಯರೇ, ಪವಿತ್ರವಾದ ಕಾಶಿ ನಾಡಿನಿಂದ ನಿಮ್ಮನ್ನು ಹಸ್ತಿನೆಗೆ ಕರೆತಂದೆ.
ಆಚಾರ್ಯರೇ, ಹೌದು,
ನಾಲ್ಕು ದಿನಗಳೇ ಸಂದು ಹೋದವು.
ಸರಿ,
ರಾಜಮಾತೆಯಾದ ಸತ್ಯವತಿಯ ವಶಕ್ಕೆ ನಿಮ್ಮನ್ನು ಒಪ್ಪಿಸಿದೆ.
ಹ,
ಇಲ್ಲಿಯವರೆಗೆ ಯಾವುದೇ ಮಾತುಕತೆ ನನಗೂ ನಿಮಗೂ ಆಗಲಿಲ್ಲ.
ಇಲ್ಲ,
ಯಾಕೆ ಬಲ್ಲಿರ? ದೂರದ ಕಾಶಿಯಿಂದ ಇಲ್ಲಿಗೆ ಬಂದಂತಹ ನೀವು ಈ ಪರಿಸರಕ್ಕೆ ಸ್ವಲ್ಪ ಹೊಂದಿಕೊಳ್ಳಲಿ, ಜೊತೆಗೆ ಅರಿವು ನಿಮಗಾಗಲಿ ಎನ್ನುವ ಕಾರಣಕ್ಕಾಗಿ ಯಾವುದೇ ಮಾತುಕತೆಯನ್ನು ಆಡಲಿಲ್ಲ. ಈಗ ಕರೆತಂದ ಉದ್ದೇಶವನ್ನು ಮರೆಯಬಾರದಲ್ಲ.
ಹ.
ಯಾಕೆ?
ಸರಸಿಜ ಮಗಿಯರೇ ಕೇಳಿ ಸರಸಿಜ ಮಗಿಯರೇ ಕೇಳಿ, ಓ ಸರಸಿಜ ಮಗಿಯರೇ ಕೇಳಿ, ಶಶಿ ಪರಪರಿಯಳು ರಾಜವಾಡೆ, ಶಶಿ ಪರಪರಿಯಳು ರಾಜವಾಡೆ. ತ್ವರೆಗಳಿರಿದ ದ್ರೋಹ ವಿಷ್ಟರದೊಳಗೆಮ್ಮ, ತ್ವರೆಗಳಿರಿದ ದ್ರೋಹ ವಿಷ್ಟರದೊಳಗೆಮ್ಮ, ಕಿರಿಯಾರ್ಪಿಸಿ ಆಳುವ
ನಮ್ಮ ಹಿರಿಯ
ಆಳುವ ದೊರೆಗಳೆರಿದ ವಿಷ್ಟರ ತೊಳಗಮ್ಮ ಕಿರಿಯ ವಿಚಿತ್ರ ಮೆರೆಗಲೇರಿ ಆಳುವ ಸರಸಿ ಜಾನಕಿ ಕೇಳಿ.